ಕೊಡಗು ಜಿಲ್ಲೆಯ ಶಿರಂಗಾಲ ಗ್ರಾಮದಲ್ಲಿ ಶ್ರೀ ಉಮಾಮಹೇಶ್ವರ ಸ್ವಾಮಿ ವಾರ್ಷಿಕ ರಥೋತ್ಸವ ಸೋಮವಾರ ಅದ್ಧೂರಿಯಾಗಿ ಜರುಗಿತು. ಹಾಸನ ಮತ್ತು ಮೈಸೂರು ಗಡಿ ಭಾಗದ ಭಕ್ತರು ತೇರು ಎಳೆಯುವ ಮೂಲಕ ಭಕ್ತಿ ಸಮರ್ಪಿಸಿದರು. ಶ್ರೀ ಮಂಟಿಗಮ್ಮ ಉಮಾಮಹೇಶ್ವರ ದೇವಾಲಯ ಸಮಿತಿ ಆಯೋಜಿಸಿದ ಈ ರಥೋತ್ಸವದಲ್ಲಿ ಅರ್ಚಕ ಗಣೇಶ್ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ಬೆಳಗ್ಗೆಯಿಂದಲೇ ನಡೆದವು.
ॐ व्योमयोमाय विद्महे सूक्ष्म सूक्ष्माय धीमहि तन्नः शिवः प्रचोदयात्। वागर्ताविव सम्पृक्तो वागर्ता प्रतिपत्तये जगतः पितरो वन्दे पार्वती परमेश्वरो। उमामहेश्वर स्वामी देवताभ्यो नमः। नमस्ते अस्तु भगवन् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय निरुद्राय नीलकण्ठाय मृत्युञ्जयाय सर्वेश्वराय सदाशिवाय श्रीमन्महादेवाय नमः। योपां पुष्पं वेद पुष्पवान् प्रजावान् पशुमान् भवति। या एवं वेद योपामायतनं वेद आयतनवान् भवति। उमामहेश्वर स्वामी देवता शिवलिंग देवता वेदोक्त मंत्र पुष्पाञ्जलिं समर्पयामि। सांब जय नमः पार्वतीपति हर हर महादेव।
ದೇವಾಲಯ ಮತ್ತು ಗ್ರಾಮವನ್ನು ವಿದ್ಯುತ್ ದೀಪ ಹಾಗೂ ಹಸಿರು ತೋರಣಗಳಿಂದ ಅಲಂಕರಿಸಲಾಗಿತ್ತು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಉಮಾಮಹೇಶ್ವರ, ಪಾರ್ವತಿ, ಗಣೇಶ, ನಂದಿ ವಿಗ್ರಹಗಳನ್ನು ರಥದಲ್ಲಿ ಪ್ರತಿಷ್ಠಾಪಿಸಿ ಕೊಡ್ಲಿಪೇಟೆ ಕಿರಿಕೊಡ್ಲಿ ಮಠದ ಸದಾಶಿವ ಸ್ವಾಮೀಜಿ ಹಾಗೂ ತೊರೆನೂರು ವಿರಕ್ತ ಮಠದ ಮಲ್ಲೇಶ ಸ್ವಾಮೀಜಿ ವಿಶೇಷ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು.
ಉಮಾಮಹೇಶ್ವರ ದೇವರ ರಥೋತ್ಸವ ಈ ದಿನ ನಡೀತಾ ಇರತಕ್ಕಂಥದ್ದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬೆಳಗಿನಿಂದ ಅಭಿಷೇಕಾದಿಗಳೆಲ್ಲ ನಡೆದು ಅಷ್ಟೋತ್ತರ ಪೂಜೆ, ಹೂವಿನ ಅಲಂಕಾರ ಎಲ್ಲ ನಡೆದು ಮಹಾಮಂಗಳಾರತಿ ಆಗಿದೆ. ಈಗ ಹನ್ನೆರಡು ಮೂವತ್ತು ಒಂದು ಗಂಟೆಯ ಸಮಯಕ್ಕೆ ಸರಿಯಾಗಿ ರಥೋತ್ಸವ ಪ್ರಾರಂಭ ಆಗ್ತದೆ. ಪ್ರತಿ ವರ್ಷದಂತೆ ಎಲ್ಲ ಜನರು ಕೂಡ ಭಕ್ತಿ ಶ್ರದ್ಧೆಯಿಂದ ಈ ಕಾರ್ಯಕ್ರಮವನ್ನು ಇಲ್ಲಿ ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಈ ಭಾಗಕ್ಕೆ ಒಂದು ರಥೋತ್ಸವ ಕಾರ್ಯಕ್ರಮ ವಿಶೇಷವಾಗಿ ಶಿರಂಗಾಲದ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅಂತಹ ಒಂದು ಈ ಭಾಗದ ಸುತ್ತಮುತ್ತಲ ಗ್ರಾಮದ ಎಲ್ಲ ಭಕ್ತರಿಗೆ ಉಮಾಮಹೇಶ್ವರ ರಥೋತ್ಸವ ಒಂದು ವಿಶೇಷವಾಗಿರ್ತದೆ. ಆ ಉಮಾಮಹೇಶ್ವರ ದೇವರ ಆಶೀರ್ವಾದ ಈ ಭಾಗದ ಎಲ್ಲ ಜನರಿಗೆ ಸಿಗಲಿ. ಜನರಿಗೆ ಈ ಒಂದು ಆಶೀರ್ವಾದ, ಆಯುಷ್ಯು, ಆರೋಗ್ಯ, ಮಳೆ ಬೆಳೆ ಎಲ್ಲವೂ ಕೂಡ ಒಳ್ಳೆಯದಾಗಲಿ. ಆ ಒಂದು ಕಾರ್ಯಕ್ರಮ ಭಕ್ತಿ ಶ್ರದ್ಧೆಯಿಂದ ನಡೀತಾ ಇದೆ. ಆ ಶ್ರದ್ಧೆಯಿಂದ ಮಾಡಿದಂಥ ಎಲ್ಲ ಸಮಿತಿಯವರಿರ್ಬೋದು, ಭಕ್ತಾದಿಗಳಿರ್ಬೋದು, ಎಲ್ಲರಿಗೂ ಕೂಡ ಉಮಾಮಹೇಶ್ವರನ ಆಶೀರ್ವಾದ ನಿರಂತರವಾಗಿರಲಿ ಅಂತ ಮಾತನ್ನು ಹೇಳ್ತೇವೆ.
ಭಕ್ತರು ರಥವನ್ನ ಗ್ರಾಮ ಬೀದಿಗಳಲ್ಲಿ ಎಳೆದು ಭಗವಂತನಿಗೆ ಪೂಜೆ ಸಲ್ಲಿಸಿದರು. ಮೆರವಣಿಗೆಯಲ್ಲಿ ವೀರಗಾಸೆ ಹಾಗೂ ಮಹಿಳೆಯರ ಮಂಗಳವಾದ್ಯ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಭಕ್ತರಿಗೆ ಮಜ್ಜಿಗೆ ಪಾನಕ ವಿತರಿಸಿದರು. ದೇವಾಲಯ ಸಮಿತಿ ಅಧ್ಯಕ್ಷ ಎಸ್ ಎಸ್ ಚಂದ್ರಶೇಖರ್, ಉಪಾಧ್ಯಕ್ಷ ಎಸ್ ಜೆ ಉಮೇಶ್ ಮತ್ತು ಕಾರ್ಯದರ್ಶಿ ಎಂಎಸ್ ಗಣೇಶ್ ನೇತೃತ್ವದಲ್ಲಿ ರಥೋತ್ಸವ ವಿಜೃಂಭಣೆಯಿಂದ ನೆರವೇರಿತು.
ಗ್ರಾಮದ ದೈವರಾದ ಉಮಾಮಹೇಶ್ವರರ ಆಶೀರ್ವಾದವು ಸದಾಕಾಲ ಉಳಿಯಲೆಂಬುದಾಗಿ ಲಿಂಗಲಿಂಗ ಲೀಲ ವಿನೋದ ಲಿಂಗವ ಬೆಡಗು ಜಂಗಮಾರೋಪಿ. ಆತ್ಮೀಯ ಶರಣ ಬಂಧುಗಳೇ, ಆತ್ಮೀಯ ಶರಣ ಬಂಧುಗಳೇ, ತುಪ್ಪ ಕೊಟ್ಟರು ಬೇಡ ತೂಕ ಇಲ್ಲದವನ ಸಂಘ, ತುಪ್ಪ ಕೊಟ್ಟರು ಬೇಡ ತೂಕ ಇಲ್ಲದವನ ಸಂಘ, ಏನು ಕೊಟ್ಟರು ಬೇಡ ಜ್ಞಾನಿಯ ಸಂಘ, ಕನಕ ಕೊಟ್ಟರು ಬೇಡ ಇಲ್ಲದವನ ಸಂಘ. ಆತ್ಮೀಯ ಶರಣ ಬಂಧುಗಳೇ, ಆತ್ಮೀಯ ಶರಣ ಬಂಧುಗಳೇ, ಆತ್ಮೀಯ ಶರಣ ಬಂಧುಗಳೇ, ಮನುಷ್ಯನಿಗೆ ತೂಕವೇ ಇಲ್ಲದ ಮೇಲೆ ತುಪ್ಪ ಉಣಬಡಿಸಿದರೇನು ಫಲ? ಮನುಷ್ಯನಿಗೆ ತೂಕವೇ ಇಲ್ಲದ ಮೇಲೆ ತುಪ್ಪ ಉಣಬಡಿಸಿದರೇನು ಫಲ? ಜೀನಿಗನು ಜೇನು ಉಣಬಡಿಸಿದರೆ ಅದು ಸವಿಯಾಗುವುದೇ? ಜೀನಿಗನು ಜೇನು ಉಣಬಡಿಸಿದರೆ ಸವಿಯಾಗುವುದಿಲ್ಲ. ಆತ್ಮೀಯ ಶರಣ ಬಂಧುಗಳೇ, ನನ್ನದು ಎಂಬುದು ಅಹಂಕಾರ, ದಣಿಗಳೇ ಎಂಬುದು ಅಹಂಕಾರ. ಅಂತಹ ದುರಾಕಾರಿಗಳಿಗೆ, ದುರ್ವಿ ನೀಚರಿಗೆ, ಅನಾಚಾರಿಗಳಿಗೆ ಗುರು ವೀರಭದ್ರ ದೇವರ ಕೃಪಾದೃಷ್ಟಿಯು ಸದಾಕಾಲ ಉಳಿಯಲೆಂಬುದಾಗಿ ಆತ್ಮೀಯ ಶರಣ ಬಂಧುಗಳೇ, ಆದಿಶಕ್ತಿ ಪರಾಶಕ್ತಿಯಾದ ಗ್ರಾಮ ದೇವತೆಯಾದ ಮಂಟಿಗಮ್ಮ ತಾಯಿಯ ಆಶೀರ್ವಾದವು ನಾರಿ ಮುತ್ತೈದೆಯರಿಗೆ ಶಾಶ್ವತವಾಗಿ ಮುತ್ತೈದೆತನವನ್ನು ಕರುಣಿಸುವ ಮಹಾಮಾಯೆ ಅಮ್ಮ ಮಂಟಿಗಮ್ಮ ತಾಯಿ, ಸತ್ಯಮ್ಮ ತಾಯಿ, ರಾಮದೇವರುಗಳ ಆಶೀರ್ವಾದವು ಸದಾಕಾಲ ಉಳಿಯಲೆಂಬುದಾಗಿ ಅಂತಹ ಬಸವ ಬಸಪ್ಪ, ಬಸವ ತಂದೆ, ಬಸವರಾಜ, ಬಸವ ಪ್ರಭು, ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಸವ, ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಲ್ಲ ಬಲ್ಲರೆ ಬಸವ ಎಂಬುದಾಗಿ ಬಸವೇಶ್ವರರಿಗೆ ಹೆಚ್ಚು ನೋಡ.
ಶ್ರೀ ಉಮಾಮಹೇಶ್ವರ ದೇವಸ್ಥಾನದ ಒಂದು ಇತಿಹಾಸ ಸುಮಾರು ನಾನ್ನೂರು ವರ್ಷಗಳ ಹಿಂದೆ ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿದಂಥ ಒಂದು ದೇವಾಲಯವನ್ನು ಆಗ್ಲಿಂದೂ ಸಹ ಪ್ರತಿ ವರ್ಷ ನಾವು ಈ ಒಂದು ಸ್ವಾಮಿಯ ಒಂದು ರಥೋತ್ಸವವನ್ನು ನಾವು ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈಗೊಂದು ಸುಮಾರು ಒಂದು ಏಳು ಹತ್ತು ವರ್ಷಗಳ ಹಿಂದೆ ನಮ್ಮ ಶಿವಾನಂದ ಅವರು ಕಾರ್ಯದರ್ಶಿಯಾಗಿದ್ದರು. ನಮ್ಮ ಅಧ್ಯಕ್ಷರಾಗಿ ಜಯಪ್ರಕಾಶ್ ಇದ್ದಾಗ ಧರ್ಮಸ್ಥಳದವರ ಒಂದು ಸಹಯೋಗದೊಂದಿಗೆ ಇಂದು ಸ್ವಲ್ಪ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನೆರವೇರಿಸ್ ನೆರವೇರಿಸಿದ್ರು. ಆನಂತರ ಇಲ್ಲಿ ಹೆಚ್ಚಿನ ಭಕ್ತರು ಸಹ ಜಾಸ್ತಿ ಆಗಿದ್ದಾರೆ. ಈ ಒಂದು ಮಂಟಿಗಮ್ಮ ಉತ್ಸವ ಮಂಟಿಗಮ್ಮ ಉತ್ಸವ ಆದ ಅದರಲ್ಲಿ ಎಲ್ಲ ಇನ್ಕಮ್ ನಮ್ಮ ಈ ಆದಾಯ ಮಂಟಿಗಮ್ಮ ತಾಯಿಯ ಒಂದು ಇದರದ್ದೇ ಆದಾಯ ಇದೆ ಎಲ್ಲ ದೇವಾಲಯಗಳಿಗೂ. ಮಂಟಿಗಮ್ಮ ಉತ್ಸವದ ನಂತರ ಈ ಒಂದು ನಾವು ರಥೋತ್ಸವವನ್ನು ಏರ್ಪಡಿಸ್ತೀವಿ. ಬಂದಂಥ ಆದಾಯದಲ್ಲಿ ಈ ಬಡವರಿಗೆಲ್ಲ ತುಂಬ ಅನುಕೂಲ ಆಗಲಿ ಅಂತೇಳಿ ಕಡಿಮೆ ವೆಚ್ಚದಲ್ಲಿ ಒಂದು ಐದು ಸಾವಿರ ರೂಪಾಯಿಗಳಲ್ಲಿ ಈ ಒಂದು ಕಲ್ಯಾಣ ಮಂಟಪವನ್ನು ಬಡವರಿಗೆ ಒಂದು ಚಿಕ್ಕ ಚಿಕ್ಕ ಕಾರ್ಯಗಳು ಮಾಡಿಕೊಳ್ಳಿಕ್ಕೆ ಅಂತೇಳಿ ಅನುವು ಮಾಡಿಕೊಟ್ಟಿದ್ವಿ. ತೊಂದರೆ ಆಗಬಾರ್ದು ಅಂತೇಳಿ ತುಂಬ ಚಾರ್ಜ್ ಅಂತ ತಗೋತಾ ಇಲ್ಲ ನಾವು. ಅದೇ ರೀತಿ ನಮ್ಮ ಹಿರಿಯರಾದ ನಮ್ಮ ಎಸ್ ವಿ ನಂಜುಂಡಪ್ಪನವರು ಈ ದಿನ ಬಂದಿದ್ದಾರೆ. ನಮ್ಮ ಹಿರಿಕೊಡ್ಲಿ ಮಠದ ಶ್ರೀ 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 ಸದಾಶಿವ ಸ್ವಾಮೀಜಿಗಳ ಒಂದು ನಾವು ಸಾನ್ನಿಧ್ಯದಲ್ಲಿ ಪ್ರತಿ ವರ್ಷ ನಾವು ಅವರೀಗ ನಮಗೆ ಸುಮಾರು ಐದಾರು ವರ್ಷದಿಂದ ನಮಗೆ ಇಲ್ಲಿ ಸಾನ್ನಿಧ್ಯ ಮಾಡಿ ನಮಗೆ ನೇತೃತ್ವ ವಹಿಸ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಂಜುಂಡಪ್ಪನವರ ಮಗ ಅಮೇರಿಕದಿಂದ ವಿಜಯ್ ಕುಮಾರ್ ಸಹ ಬಂದು ಮೂರ್ನಾಲ್ಕು ದಿವಸದಿಂದ ಬಂದಿದ್ದಾರೆ. ಅದೇ ರೀತಿ ನಮ್ಮ ದೇವಾಲಯ ಸಮಿತಿಯ ಎಲ್ಲ ಗೌರವಾನ್ವಿತ ನಮ್ಮ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಎಲ್ಲ ಗೌರವಾನ್ವಿತ ಸದಸ್ಯರು.
ದೇವಸ್ಥಾನ ಪ್ರಸನ್ನ. ಈ ದೇವಾಲಯದ ಹಬ್ಬ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಈ ದೇವಸ್ಥಾನವು ಕಾವೇರಿ ನದಿ ದಡದ ಪಕ್ಕದಲ್ಲಿದೆ. ಇದು ಚೋಳರ ಕಾಲದಲ್ಲಿ ಕಟ್ಟಿರ್ತಕ್ಕಂತಹ ಐತಿಹಾಸಿಕ ದೇವಸ್ಥಾನ ಇದು. ಈ ದೇವಸ್ಥಾನ ಒಂದು ವಿಶೇಷತೆ ಏನಂದರೆ, ಶಿವರಾತ್ರಿ ಹಬ್ಬದ ದಿನ ಈ ಸೂರ್ಯನ ಬೆಳಕಿನ ಕಿರಣ ನೇರವಾಗಿ ಸೂ ಶಿವನ ತಲೆಯ ಮೇಲೆ ಪ್ರತಿಬಿಂಬಿಸ್ತದೆ. ಇದೊಂದು ವಿಶೇಷವಾದದ್ದು. ಇದು ಚೋಳರ ಕಾಲದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನವನ್ನ ಧರ್ಮಸ್ಥಳದವರು ಮತ್ತು ಹಾಗೂ ನಮ್ಮ ದೇವತಾ ಕಮಿಟಿಯವರ ನೇತೃತ್ವದಲ್ಲಿ ಇದನ್ನು ಈಗ ಏನಿದೆ ಈ ದೇವಸ್ಥಾನವನ್ನು ಹೇಗಿದೆ ಹಾಗೆ ಜೀರ್ಣೋದ್ಧಾರವನ್ನು ಪುನರ್ ಜೀರ್ಣೋದ್ಧಾರವನ್ನಾಗಿ ಮಾಡಿದ್ರು. ಹಾಗೂ ಈ ಹಬ್ಬದ ದಿನ ಇವ ಬೆಳಿಗ್ಗೆ ಏಳು ಗಂಟೆಗೆ ಕೃಷ್ಣ ಶೆಟ್ಟರು ಚಂದ್ರಕಲಾ ಇವರು ಚಂದ್ರಿಕಾ ಇವರ ನೇತೃತ್ವದ ಬೆಳಗಿನ ಪ್ರಸಾದ ಮತ್ತು ಪೂಜಾ ಕೈಂಕರ್ಯಗಳ ಸಂಪೂರ್ಣ ಸೇವಾರ್ಥದಾರರು ಇವರಾಗಿರ್ತಾರೆ. ಇವರು ಬೆಳಿಗ್ಗೆ ಏಳು ಗಂಟೆಗೆ ಪೂಜೆಯನ್ನು ನೆರವೇರಿಸಿಕೊಟ್ಟಿದ್ದಾರೆ ಇವರ ನೇತೃತ್ವದಲ್ಲಿ. ನಂತರ ಹನ್ನೆರಡು ಗಂಟೆಗೆ ರಥೋತ್ಸವ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆ. ನಂತರ ದೇವಸ್ಥಾನದ ಈ ಕೋಟೆಯ ಮುಂಭಾಗದ ದೇವಸ್ಥಾನದ ಒಂದು ಸ್ಥಳದಲ್ಲಿ ನಾವು ಈ ರಥೋತ್ಸವನ ನಿಲ್ಲಿಸಿ ಪುನಃ ನಾಲ್ಕು ಗಂಟೆಗೆ ದೇವಸ್ಥಾನಕ್ಕೆ ಪ್ರಮುಖ ಬೀದಿಯಲ್ಲಿ ತರುತ್ತೇವೆ.